ನಮಸ್ಕಾರ. ಇವತ್ತು ಸಿಹಿ ಕುಂಬಳಕಾಯಿಯಿಂದ ಗಾರ್ಗಿ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ಒಂದು ಹೋಳಷ್ಟು ಕಾಯಿ ಸಿಹಿ ಕುಂಬಳಕಾಯಿ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಅರ್ಧ ಹೋಳಷ್ಟು ತುರಿದು ಇಟ್ಕೊಂಡು ನಂತರ ಇದಕ್ಕೆ ಎಷ್ಟಾಗುತ್ತಷ್ಟು ನೋಡಿಕೊಂಡು ಆ ಸಿಹಿ ಕುಂಬಳಕಾಯಿ ಒಳಗೆ ನೀರಿನ ಅಂಶ ಎಷ್ಟಿರುತ್ತೆ ಅದು ನೋಡ್ಕೊಂಡು ಅದಕ್ಕೆ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಬೇಕಿದ್ದರೆ ನೀವು ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ. ಹಾಗೆ ನೋಡಿಕೊಂಡು ಸ್ವೀಟ್ನ ಕೂಡ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ಇದಕ್ಕೆ ಇಲ್ಲಿ ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದಾರೆ. ನಂತರ ಇದಕ್ಕೆ ಮೂರಿಂದ ನಾಲ್ಕು ಏಲಕ್ಕಿನ ಹಾಕಬೇಕು, ಇದನ್ನು ಪುಡಿ ಮಾಡಿ. ನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಪಾಪ್ ಸೀಡ್ ಅಥವಾ ಗಸಗಸೆ ಇದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಇದನ್ನು ಬೆಲ್ಲ ಹಾಗೆ ಹಿಟ್ಟು ಸಿಹಿ ಕುಂಬಳಕಾಯಿ ಏನಿದೆ ಎಲ್ಲನೂ ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಕಲಿಸ್ಕೊಂಡ ನಂತರ ನೋಡ್ತಾ ಇರ್ಬೋದು, ಇಲ್ಲಿ ಕಲಿಸ್ಕೊಂಡು ಹಾಕಿದೆ. ಈ ಥರ ಬೇಕಿದ್ದರೆ ಬೋಂಡ ಥರ ಕೂಡ ನೀವು ಬಿಡ್ಬೋದು, ಇಲ್ಲಾಂದರೆ ವಡೆ ವಡೆ ಮಾಡ್ತೀವಲ್ಲ ಆ ಥರ ತಟ್ಟಿ ಕೂಡ ಬೇಕಾದರೆ ಎಣ್ಣೆಲಿ ಕರಿಬಹುದು. ಈಗಿಲ್ಲಿ ಒಂದು ಸ್ವಲ್ಪ ಎಣ್ಣೆನ ನಾನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದು ಎಣ್ಣೆ ಒಳಗೆ ಮುಳುಗಬೇಕು, ಅಷ್ಟು ಎಣ್ಣೆನ ನಾವು ತೊಗೋಬೇಕು ಇಲ್ಲಿ. ಈಗ ನೋಡಿ, ಇಲ್ಲಿ ವಡೆ ಥರ ಮಾಡಿ ಹಾಕ್ತಾ ಇದ್ದಾರೆ. ಇದನ್ನು ನಮ್ಮ ಮಮ್ಮಿ ಮಾಡಿದ್ದಾರೆ. ನನಗೆ ತುಂಬಾ ಇಷ್ಟ ಆಯಿತು. ತುಂಬ ದಿನ ಆಗಿತ್ತು ನಾನು ಇದನ್ನು ತಿಂದುಬಿಟ್ಟು. ನಾ ನನಗೆ ಮಾಡೋಕ್ಕೆ ಬರಲ್ಲ. ನಮ್ಮ ಮಮ್ಮಿ ಬಂದಿದ್ದರು ಮನೆಗೆ, ಅವ್ರು ಮಾಡಿದರು. ಈಗ ರೆಡಿಯಾಗಿದೆ ನೋಡಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಇದನ್ನು ಕರಿಬೇಕು, ಯಾಕಂದರೆ ಬೆಲ್ಲ ಇರೋದ್ರಿಂದ ಬೇಗ ಕಲರ್ ಬರುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕರೆದ್ರೆ ಒಳಗಡೆನೂ ಹಸಿ ಇರೋದಿಲ್ಲ. ಒಂದು ಸತಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗಬಹುದು.